ಸುರಪಾಲ, ದುರುಳನನ್ನು ವಧಿಸಲು ಮುಂದಾದಂತಹ ನನ್ನನ್ನು ಶಾಂತಗೊಳಿಸುವುದಕ್ಕೆ ಬೇಕಾಗಿ ಭಕ್ತಿಯ ಕಾಣಿಕೆಯನ್ನೇ ಮುಂದಿರಿಸಿದೆಯಾ?
ಅಮ್ಮ, ಹೌದು.
ಇದೋ ಶಾಂತಳಾಗಿದ್ದೇನೆ. ಆರಂಭದಲ್ಲಿ ಧೂಮ್ರಾಕ್ಷನನ್ನು ಕೊಲ್ಲುವುದಕ್ಕೆ ಬೇಕಾಗಿ ಧೂಮಾವತಿಯಾದೆ, ಚಂಡಮುಂಡರನ್ನು ಕೊಲ್ಲುವುದಕ್ಕೆ ಬೇಕಾಗಿ ಕಾಳಿಯಾದೆ, ರಕ್ತ ಬೀಜಾಸುರನ್ನು ಕೊಲ್ಲುವುದಕ್ಕೆ ಬೇಕಾಗಿ ರಕ್ತೇಶ್ವರಿಯಾದೆ, ಶುಂಭ ನಿಶುಂಭರನ್ನು ಕೊಂದು ಶುಂಭಾಂತಕಿಯಾದೆ. ಇದುವೇ ನನ್ನ ಲೀಲೆ, ಇದುವೇ ನನ್ನ ಮಹಿಮೆ, ಇದುವೇ ನನ್ನ ಮಹಾತ್ಮೆ, ಇದುವೇ ದೇವಿ ಮಹಾತ್ಮೆ. ದೇವಿ ಮಹಾತ್ಮೆ ಎನ್ನುವಂತಹ ಪದಕ್ಕೆ ವಿಶೇಷವಾದಂತಹ ಅರ್ಥವಿದೆ. ದೇ ಎನ್ನಲು ದೇಹವೂ ಪವಿತ್ರ, ವಿ ಎನ್ನಲು ವಿದ್ಯಾಪ್ರಾಪ್ತಿ, ಮಾ ಎನ್ನಲು ಮಹಾಲಕ್ಷ್ಮಿ ಒಲಿವಳು, ಹಾ ಎನ್ನಲು ಹರಿಹರರ ಪದಾಬ್ಜವು, ಮೇ ಎನ್ನಲು ಸಕಲ ಇಷ್ಟಾರ್ಥ ಸಿದ್ಧಿಪುದು. ಸುರಪಾಲ, ಇನ್ನು ಮುಂದೆ ನಾನು ನಿನಗೆ ಈ ರೂಪದಲ್ಲಿ ಗೋಚರಿಸುವವಳಲ್ಲ. ಮುಂಬರುವಂತಹ ದ್ವಾಪರಾಯುಗದಲ್ಲಿ ಶ್ರೀಕೃಷ್ಣನಿಗೆ ಭಗಿನಿಯಾಗಿ ಅಂಬರದಲ್ಲಿ ಮುಹೂರ್ತ ಕಾಲ ಮಾತ್ರ ಗೋಚರಿಸಲಿಕ್ಕಿದ್ದೇನೆ. ಮಾತ್ರವಲ್ಲ, ರಣಕ್ಷೇತ್ರದಿಂದ ತಲೆಮರೆಸಿಕೊಂಡು ಹೋಗಿದ್ದಾನೆ ದುರುಳನಾದಂತಹ ಅರುಣಾಸುರ. ಅವನ ವಧೆಗೆ ಬೇಕಾಗಿ ಮುಂಬರುವಂತಹ ಕಲಿಯುಗದ ಆದಿಯಲ್ಲಿ ನಾನು ಮತ್ತೆ ಆವಿರ್ಭವಿಸುವಳಿದ್ದೇನೆ. ಅಲ್ಲಿವರೆಗೆ ನೀವೆಲ್ಲರೂ ನನ್ನನ್ನು ಅರ್ಚಿಸಿ ಮೆಚ್ಚಿಸಿ ಕೃತಾರ್ಥಳನ್ನಾಗಿಸಬೇಕು. ಅದು ತನಕ ಈ ಮಣಿದ್ವೀಪದಲ್ಲಿ ತ್ರಿಪುರಾಂಬಿಕೆಯಾಗಿ ನೆಲೆಗೊಳ್ಳುತ್ತೇನೆ, ಅಂತರ್ಧಾನಳಾಗುತ್ತೇನೆ, ಅಂತರ್ಧಾನಳಾಗುತ್ತೇನೆ, ಅಂತರ್ಧಾನಳಾಗುತ್ತೇನೆ.
ಜೈ
ಮರಿಸುತ್ತಲೇ ಶ್ರೀದೇವಿ ಚರಣವ ಹರುಷದಲ್ಲಿ ಸುಮನಸರ ಕೂಡುತ್ತ ಮೆರೆದನ ಪುರಭೂತ ನಾಕದಿರಾಜ ತೇಜದಲೇ.
ದೇವಿ ಮಾತೆಯ ವಿಶೇಷ ಮಹಿಮೆಗಳನ್ನು ಇದುವರೆಗೆ ಕಂಡಂತಹ ನನ್ನ ಕಣ್ಣುಗಳು ಪುಳಕಿತಗೊಂಡಿವೆ. ಈ ದೇವಿ ಮಹಾತ್ಮೆ ಎಂಬಂತಹ ಪುಣ್ಯ ಕಥಾನಕವನ್ನು ಇನ್ನು ಮುಂದಕ್ಕೆ ಲೋಕದಲ್ಲಿ ಯಾರು ಆಡುತ್ತಾರೋ, ಯಾರು ಆಡಿಸ್ತಾರೋ, ಯಾರು ಕೇಳುತ್ತಾರೋ, ಯಾರು ಕೇಳುವುದಕ್ಕೆ ಅನುವು ಮಾಡಿಕೊಡ್ತಾರೋ ಅವರೆಲ್ಲರಿಗೂ ನಾವು ನಂಬಿಕೊಂಡು ಬಂದಂತಹ ಕಡೆಯಲ್ಲಿ ದುರ್ಗಾ ಪರಮೇಶ್ವರಿಯವರು ಹಾಗೂ ಮಹಾಗಣಪತಿ ದೇವರು ಅನುಗ್ರಹವನ್ನು ಉಂಟು ಮಾಡಲಿ ಎಂಬ ಹಾಗೆ ಕೇಳಿಕೊಳ್ಳುತ್ತಾ ಕಥೆಗೆ ಮಂಗಳವನ್ನು ಆಡುವರೆ ಅನುಮತಿಯನ್ನು.
ಶ್ರೀ ಸರಸಿಜ ನೇತ್ರೆಯರು ದೋಷದಿ ನಡೆತರುತ್ತವರು ಭೂಸುರರು ಮಂತ್ರ ಅಗ್ಗದೆಯುದರಿ ಸೇಸೆಯ ನಡೆದು ಕೀರ್ತಿಸಬಹುದೂರ ಮಾಸದಿ ಕೀರ್ತಿಯ ಪಡೆಯರಿನುತ ಸರ್ವೇ ಆರತಿಯ ಎತ್ತಿರೆ ಶೋಭಾನೆ. ದರೆಯುಳು ಕಟೀಲಿನ ಕ್ಷೇತ್ರದಿ ತೋದುವಂತೆ ಧರೆಯುಳು ಪ್ರಸರ ಕಟೀಲಿನ ಕ್ಷೇತ್ರದಿ ಸ್ಥಿರವಾಗಿ ನೆಲೆಸಿಪ್ಪ ಶ್ರೀ ಭ್ರಮರಾಂಬಿಗೆ ಶರಣಾಗತ ಶ್ರೀ ಸ್ಥಳ ಪರಿಪಾಲಕೆ ದುರಿತ ನಿವಾರಕೆ ಮೋಹರಿಗೆ ಮಂಗಲಂ ಜಯ ಮಂಗಲಂ ಶಿವ ಮಂಗಲಂ ನಿತ್ಯ ಮಂಗಲಂ. ಶ್ರೀ ಭ್ರಮರಾಂಬಿಗೆ ಮಹಾಗಣಪಗೆ ಶ್ರೀ ಸುಬ್ರಹ್ಮಣ್ಯಗೆ ಮಂಗಲೋ ಶುಭ ಮಂಗಲೋ ಮಂಗಲೋ.